Hello, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. ನಮಸ್ತೆ. ಸೊ ಇವತ್ತಿನ ವೀಡಿಯೋ ಸ್ಟಾ ಸ್ಟಾರ್ಟ್ ಮಾಡೋಣ. ನಿನ್ನೆ ಯಾವುದೋ ನಾನು ವೀಡಿಯೋಸ್ ನೋಡ್ತಾ ಇದ್ದೆ, ಸ್ಟ್ರೈಟ್ ಟಾಪಿಕ್ ಬಂದುಬಿಡ್ತೀನಿ. ತುಂಬ ಬೇರೆ ಬೇರೆ ಚಾನಲ್ಗಳೆಲ್ಲ ನೋಡ್ತಾ ಇರ್ತೀನಲ್ಲ, ಆವಾಗ ಒಬ್ಬರು ಹಾಕಿದ್ರು, ಅವರ ವೀಡಿಯೋಸ್ ಮಾಡಿ ನೋಡ್ತಿರ್ತೀನಿ ಅವ್ರದ್ದನ್ನು. ಅವ್ರು ಹೇಳ್ತಾಯಿದ್ರು, ಫೇಕ್ ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟು ಎಷ್ಟು ಕೇರ್ಫುಲ್ಲಾಗಿರ್ಬೇಕಂತಂದರೆ ನಾವು ಅಷ್ಟು ಕೇರ್ಫುಲ್ಲಾಗಿರಬೇಕು. ಫಸ್ಟ್ ಅದನ್ನು ಬಿಟ್ಬಿಟ್ಟು ಕೂಡ ಇರೋಕ್ಕಾಗೋದಿಲ್ಲ. ಅಂದರೆ ನಾವು ಯಾವ ಥರ ಕೇರ್ಫುಲ್ಲಾಗಿ ಇದ್ಕೊಂಡು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾರೋ ಡಾಕ್ಟರ್ ಕೃಷ್ಣಮೋಹನ್ ಅಂತ ಹೇಳ್ಬಿಟ್ಟು, ಇದೇನೋ ಹೊಸ್ದಾಗಿ ಫೇ ಫೇಸ್ಬುಕ್ಕಲ್ಲಿ ಯಾರಿಗೋ ರಿಕ್ವೆಸ್ಟ್ ಕಳಿಸಿದ್ದಾರೆ, ಅವರು ಆ್ಯಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಒಬ್ಬರು. ಮೈಸೂರಲ್ಲಿ ನಡೆದಿರೋಂಥ ಘಟನೆ, ನಿಜವಾಗಿ ಅಂತ ಘಟನೆ. ಅವರು ಇದ್ದೀನಿ ಅಷ್ಟೇ ನಿಮಗೆ ಅದು ನೋಡಿಬಿಟ್ಟು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅದು ನನಗೂ ರಿಲೇಟೆಡ್ ಆಗಿತ್ತು. ಅವರಿಂದ ನನಗೂ ರಿಕ್ವೆಸ್ಟ್ ಬಂದಿತ್ತು. ಡಾಕ್ಟರ್ ಕೃಷ್ಣಮೋಹನ್ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಕಳಿಸಿದ್ದ. ಅವು ಏನೋ ಫೇಕ್ ಫೇಕ್ ಅವ್ರ ಪಾಪ ಯಾರೋ ಒಬ್ಬೊಬ್ಬರು ಮೈಸೂರಲ್ಲಿ ಗೌರ್ಮೆಂಟ್ ಎಂಪ್ಲಾಯಿ ರಿಕ್ವೆಸ್ಟ್ ಕಳ್ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಗೊತ್ತಿಲ್ಲದ ಪರ್ಸನ್ನ ನೀವು ಅಕ್ಸೆಪ್ಟೇ ಮಾಡ್ಕೋಬೇಡಿ ಬೈ ಪೀಪಲ್ ಅನ್ ಏನೋ ಫೇಸ್ಬುಕ್ಕಲ್ಲೂ ಅಷ್ಟೇ ನಮಗೆ ತುಂಬ ಅವ್ರ ಐ ಡಿಲಿ ತುಂಬ ಗೊತ್ತಿರೋ ಮೆಂಬರ್ಸ್ ಇರ್ತಾರೆ, ಆದರೆ ಇದೆಲ್ಲ ಫೇಕ್. ನಾನು ಫಸ್ಟ್ ಸ್ಟಾರ್ಟಿಂಗ್ ಒಂದು ಎರಡು ಮೂರು ಈಗ ಒಂದು ನಾಲ್ಕೈದು ನಾಲ್ಕು ವರ್ಷದ ಹಿಂದೆನೇ ಅಂದ್ಕೊಳ್ಳಿ, ಆ್ಯಕ್ಸೆಪ್ಟ್ ಮಾಡಿಬಿಡ್ತಿದ್ದೆ, ಓ ಇವ್ರು ನನ್ನ ಅಂದರೆ ಮ್ಯೂಚುವಲ್ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು. ಆಮೇಲೆ ಗೊತ್ತಾಯ್ತು ಇದು ಇದೊಂಥರ ಸ್ಕ್ಯಾಮ್, ತುಂಬ ವರ್ಷಗಳಿಂದನೂ ಆಗ್ತಾಯಿದೆ ಈ ಥರ ಅಂತ. ಆಮೇಲೆ ಈ ಸಲ ತುಂಬ ಜನ ಗೊತ್ತಿ ನನ್ನ ಫ್ರೆಂಡ್ಸ್ ನನ್ನ ಫ್ರೆಂಡ್ಸು ಅಕೌಂಟ್ ಓಪನ್ ಮಾಡಿ ಅವರೆಲ್ಲರಿಗೂ ಕಳಿಸ್ತಾಯಿದ್ರು. ಆ ಥರನೇ ಆ ಥರನೂ ನನಗೆ ರಿಕ್ವೆಸ್ಟ್ ಬರ್ತಾಯಿತ್ತು. ಅವರು ವಾಟ್ಸಪ್ಪಲ್ಲಿ ಹಾಕ್ತಾಯಿದ್ರು, ಈ ಥರ ಫೇಕ್ ರಿಕ್ವೆಸ್ಟ್ ಬಂದಿದೆ, ಯಾರು ಅಕ್ಸೆಪ್ಟ್ ಮಾಡಬೇಡಿ ಅಂದ್ಬಿಟ್ಟು. ತುಂಬ ನಡೀತಾಯಿದೆ ಈ ಥರದ್ದು. ಸೊ ಯಾಕೆ ನಿನ್ನೆ ತಾನೇ ನೋಡಿದ್ದೆ, ಮೊನ್ನೆ ಏನೋ ವೀಡಿಯೋ ಹಾಕಿದ್ದಾರೆ, ಡಾಕ್ಟ್ರ್ ಅಂತ ಹೇಳ್ಬಿಟ್ಟು ಆಗ ಅಕ್ಸೆಪ್ಟ್ ಮಾಡ್ಕೊಬಿಟ್ಟಿದ್ದಾರೆ ಪಾಪ ಅವ್ರಿಗೆ. ಆಮೇಲೆ ಅಕ್ಸೆಪ್ಟ್ ಮಾಡಿಕೊಂಡು ಅವ್ರದನ್ನು ಏನು ಆಮೇಲೆ ವಾಟ್ಸಪ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ, ಚಾಟ್ ಮಾಡ್ತಾಯಿದ್ದಾರೆ. ನಾ ಆಮೇಲೆ ಗಿಫ್ಟ್ ಕೊಡಬೇಕಂತ ಹೇಳ್ಬಿಟ್ಟು ನಿಮಗೆ ಎರಡು ಕೋಟಿ ಗಿಫ್ಟ್ ಕೊಡಬೇಕಂತ ಹೇಳಿ ಹೇಳಿದ್ರಂತೆ. ಇಲ್ಲ ಅವ್ರಿಗೇನೋ ಇಂಟ್ರೆಸ್ಟ್ ಇಲ್ಲ ಬಿಟ್ಬಿಡಿ, ಇಲ್ಲ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ ಸುಮ್ಮನಾಗಿದ್ದಾರೆ ಪಾಪ. ಅದಾದಮೇಲೆ ಫೋನ್ ಬಂತಂತೆ ಅವ್ರಿಗೆ, ನಾವೀಗ ಇದು ಏನು ಏರ್ಪೋರ್ಟಿಂದ ಮಾತಾಡ್ತಾಯಿದ್ದೀವಿ, ಇಲ್ಲಿ ನಿಮಗೆ ಒಂದು ಗೆಲ್ ಕೊಟ್ಟಿದ್ದು ಲಿಫ್ ಗಿಫ್ಟ್ ಬಂದಿದೆ, ಅಲ್ಲಿಗೆ ಅವರು ಗಿಫ್ಟ್ ತೊಗೋಬೇಕಂತಂದರೆ ಅವರು ನಿಮಗೆ ಟ್ಯಾಕ್ಸ್ ಇದು ಮಾಡಬೇಕಲ್ಲ, ಎಕ್ಸ್ಚೇಂಜ್ ಫೀಸೆಲ್ಲ ಕಟ್ಟಬೇಕಂತೇಳಿ ಹೇಳಿಬಿಟ್ಟು ಹದಿನೈದುವರೆ ಲಕ್ಷ ಕಲೆಕ್ಟ್ ಮಾಡಿದ್ದಾರೆ ಆ ಲೇಡಿಯಿಂದ ಪಾಪ. ಅವರು ನಿಜ ಅಂತ ಹೇಳಿಬಿಟ್ಟು ಹದಿನೈದುವರೆ ಲಕ್ಷ ಮಾಡಿದ್ದಾರೆ. ಮತ್ತು ಮತ್ತು ಕ ಹೇಳಿದ್ದಾರೆ, ಮತ್ತು ಇನ್ನೊಂದು ಸ್ವಲ್ಪ ಬೇಕಂತ ಹೇಳ್ಬಿಟ್ಟು. ಅವಾಗ ಇವ್ರಿಗೆ ಈ ಕೃಷ್ಣಮೋಹನನ್ನ ಅವನಿಗೆ ಕ ಅವರು ಮತ್ತೆ ಇದು ಮಾಡಿಬಿಟ್ಟು ಏನು ಮಾಡಿದ್ದಾರೆ, ಫೋನ್ ಮಾಡಿ ನಮಗೆ ಈ ಥರ ಇನ್ನೊಂದು ಸ್ವಲ್ಪ ಇನ್ನೂ ದುಡ್ಡು ಕಟ್ಟಬೇಕಂತ ಹೇಳ್ತಾರೆ. ಹೌದು, ಬೇಗ ಇನ್ನೂ ಕಟ್ಟಬೇಕಂತ ಹೇಳಿದ್ನಂತೆ. ಆಮೇಲೆ ಇವ್ರಿಗೆ ಡೌಟ್ ಬಂತಂತೆ. ಅದಾದಮೇಲೆ ಕಟ್ಬಿಟ್ಟಿದ್ದಾರೆ, ಅದನ್ನ ಹದಿನೈದುವರೆ ಲಕ್ಷ ಕಳ್ಕೊಂಡಿದ್ದಾರೆ, ಲಾಸ್ ಮಾಡ್ಕೊಂಡಿದ್ದಾರೆ. ಹಾಗೆ ಪಾಪ ಕಷ್ಟಪಟ್ಟು ದುಡ್ಡು ಸೇವ್ ಮಾಡಿರೋಂಥ ದುಡ್ಡನ್ನು. ಸೊ ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟು ಕೇರ್ ವಿಡಿಯೋ ಮಾಡ್ತಾಯಿದ್ದೀನಿ. ಅಮ್ಮ ನನಗೆ ಏನು ಕಾನ್ಷಿಯಸ್ ಅಮ್ಮ ಅಂದಂಗೆ ಕೇಳಿಸ್ತು. ಇಲ್ಲಿಕ್ಕೆ ನಮ್ಮ ಮುಖಲ್ಲಿ ಚೆನ್ನಾಗಿ ಕಾಣಿಸ್ತೈತಂತೆ ಲ್ಯಾಪ್ಟಾಪಲ್ಲಿ. ಅಲ್ಲ, ಅಮ್ಮ ಅಂದಂಗೆ ಕೇಳಿಸ್ತದಕ್ಕೆ ಹೊರ್ಟೋದು ಅದೇ ಕಾನ್ಷಿಯಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವ್ರು ಹೇಳ್ತಾಯಿದ್ರು, ಅವರ ಮೇಜಗತ್ ಅವರು ಆ ಚಾನಲ್ ಅವರನ್ನು ಹೇಳ್ತಾಯಿದ್ರು, ನೀವು ಏನು ಈ ಥರ ಅವೇರ್ ಏನೇನೋ ಸ್ವಲ್ಪ ಏನಾದರೂ ಮಾತಾಡ್ತಿರ್ತೀವಲ್ಲ, ಸೊ ಈ ಥರ ಟಾಪಿಕ್ ತೊಗೊಂಡು ಅವೇರ್ನೆಸ್ ಹೇಳಿದ್ರೆ ಯೂಸ್ ಆಗುತ್ತೆ ಎಷ್ಟೋ ಜನಕ್ಕೆ ಅಂತ ಹೇಳ್ಬಿಟ್ಟು. ಸೊ ನನಗೆ ನಾನು ಅವ್ರಿಗೆ ನಾನು ಏನು ಸೇಮ್ ನಾನು ಯಾಕೆ ಈ ಟಾಪಿಕ್ ಮಾತಾಡ್ತಾ ಇದ್ದೀನಿ ಅವ್ರದ್ದಂದರೆ ಸೇಮ್ ರಿಕ್ವೆಸ್ಟ್ ನನಗೂ ಬಂದಿತ್ತು. ಯೂಶ್ವಲಿ ನನಗೆ ಸುಮಾರು ಒಂದು ತಿಂಗಳಿಂದನೇ ಅಂದ್ಕೊಳ್ಳಿ, fifteen days one twenty days ಒಂದು ತಿಂಗಳಿಂದನೇ ಬಂದಿತ್ತು. ನಾನು ಆ ಥರ ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಅದು ಇತ್ತೀಚೆಗಂತೂ ಗೊತ್ತಾದ ಮೇಲೆ ಒಂದು ತ್ರೀ ಫೋರ್ ಇಯರ್ಸಿಂದ ಫಸ್ಟು ಮ್ಯೂಚುವಲ್ ಫ್ರೆಂಡ್ಸು ಫ್ರೆಂಡು ಅಂತೇಳಿ ಅಕ್ಸೆಪ್ಟ್ ಮಾಡ್ಕೊಬಿಡ್ತಿದ್ವಿ, ಅಥವಾ ಮತ್ತೆ ರಿಕ್ವೆಸ್ಟ್ ಕಳಿಸಿದ್ರಲ್ಲ ಅಂತೇಳಿ ಅಕ್ಸೆಪ್ಟ್ ಮಾಡ್ಕೊಂಬಿಡ್ತಿದ್ದೆ. ಬಟ್ ಇವಾಗ ಅದು ನಂದು ಪಬ್ಲಿಕ್ ಇದ್ರೂ ಪ್ರೊಫೈಲು ಅಕ್ಸೆಪ್ಟ್ ಮಾಡೋದೇ ಇಲ್ಲ. ಸೊ ನನಗನ್ನಿಸ್ತು, ನಿನ್ನೆ ತಾನೇ ನೋಡಿದ್ನಲ್ಲ ಮೊನ್ನೆ ಸುಮಾರು ಇದನ್ನೇ ಇದು ಹೊಸ್ದಾಗಿ ರಿಕ್ವೆಸ್ಟ್ ಬಂದಿತ್ತಲ್ಲ fifteen days eight ten days ಆಗಿರ್ ಅಂತ. ಸೊ ನಾನು ಹಾಗೆ ಏನು ರಿಕ್ವೆಸ್ಟನ್ನು ಕನ್ಫರ್ಮ್ ಮಾಡಿರಲ್ಲ, ಯಾರಿಗೂ ಮಾಡೇ ಇರೋದಿಲ್ಲ. ಸೊ ನಾನೇನು ಮಾಡಿದೆ, ಅದನ್ನ ಬ್ಲಾಕ್ ಮಾಡಿದೆ. ಅದು ಹಾಗೆ. So we should be very careful, especially in the social media. ಇಷ್ಟೆಷ್ಟು ದೊಡ್ಡ ದೊಡ್ಡ ಇಶ್ಯೂಗಳಾಗ್ತಾಯಿದೆ ಅಂತ ಹೇಳ್ಬಿಟ್ಟು. ಬಟ್ ಹಂಗೆ ಅಂದ್ಬಿಟ್ಟು ನಾವು ಬಿಟ್ಬಿಟ್ಟು ಸೋಷಿಯಲ್ ಮೀಡಿಯಾನ ಬಿಟ್ಟು ಇರೋಕ್ಕಾಗಲ್ಲ. ಎಷ್ಟು ಅದನ್ನು ಯಾವ್ದು ವೇಲಿ ಯಾವ ಥರ the good way use ಮಾಡ್ತಾ ಯೂಸ್ ಮಾಡಬೇಕು ಆ ಥರ ಮಾಡಬೇಕಾಗುತ್ತೆ. ಸೊ ಇದು ಇದ್ರ ಬಗ್ಗೆ ಮಾತಾಡ್ಬೇಕು ಅಂದ್ಕೊಂಡೆ. ಇದು ಯಾರೂ ಅನ್ನೋನ್ ಪರ್ಸನ್ ಜೊತೆ ಅಷ್ಟು ಈಸಿಯಾಗಿ ಗೊತ್ತಿಲ್ಲದವ್ರ ಜೊತೆ ಎಲ್ಲ ನೀವು ನಂಬರ್ ಪರ್ಸ್ನಲ್ ನಂಬರ್ಸ್ ಎಲ್ಲ ಶೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾರದೇ ಇದ್ರೂ. ತುಂಬ ಗೊತ್ತಿರೋರು ಗೊತ್ತಿರೋರು ಇದ್ದಾರೆ ಅಂದರೆ ನೀವು ಮನಿ ಟ್ರಾನ್ಸಾಕ್ಷನ್ಸ್ದು ಅದ್ರ ಬಗ್ಗೆ ನೀವೆಲ್ಲ ಮಾಡ್ಬೋದು. ಅದಲ್ಲದೇನು ಬೇರೆ ಬೇರೆ ನಿಮಗೆ ಸುಮ್ಮನೆ ಅನ್ನೆಸೆಸರಿ ಇದಾಗ್ತಾ ಇರುತ್ತೆ. ಸೊ ವೇ ಕೇರ್ಫುಲ್ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಎಷ್ಟೋ ಜನಕ್ಕೆ, ಎಷ್ಟೋ ಎಸ್ಪೆಷಲಿ ಹುಡುಗಿರಿಗೆ ಬಿ ಕೇರ್ಫು ಕೇರ್ಫುಲ್. ದೊಡ್ಡವರೇನೆ ಬೇರೆ ಬೇರೆಯವರೇನೇನು ಬಕ್ರಾಗ್ಬಿಡ್ತಾರೆ. ಸೊ ಹಂಗಾಗಿ ಅಂದರೆ ನಮ್ಮ ನಮ್ಮ ಹೆಸರನ್ನು ಫ್ರೆಂಡ್ಸ್ ಹೆಸರಲ್ಲೂ ಅಕೌಂಟ್ ಕ್ರಿಯೇಟ್ ಮಾಡಿ ರಿಕ್ವೆಸ್ಟ್ ಕಳ್ಸೋದೆಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ so we should be careful ಹಂಗೆ ಪಬ್ಲಿಕ್ ಏನು ಜೊತೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡುವಾಗ. ಈ ಟಾಪಿಕ್ ಹೇಳಬೇಕನ್ನಿಸ್ತು ಅಷ್ಟೇ.
ಅದು ಸೊ ನಾನು ಕೂಡ ನಾನು ಏನೋ ಚಾಟ್ ಮಾಡೋದಿಲ್ಲ ಎಸ್ಪೆಷಲಿ. ತುಂಬ ಭಯ ಅಂದರೆ ಎಸ್ಪೆಷ ಅದು ಏನೋ ಭಯ ಅಂದರೆ ಭಯನೇ, ಎಷ್ಟು ಬೇಕಷ್ಟೇ ಮಾಡೋದು. ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀನಿ ಬಿಡಿ, ಅಷ್ಟು ಎಲ್ಲ ಪಬ್ಲಿಕ್ಕೇ ಇದೆ ನಂದು ಪ್ರೊಫೈಲ್ ಕೂಡ. ಅಷ್ಟೇ, ಏನಿಲ್ಲ. ನಿಮಗೆ ಯಾರೆಲ್ಲ ಏನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರ್ತೀರ, please subscribe my channel. Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ವೀಡಿಯೋಸ್ನ ಅಂತ ಹೇಳ್ತಿರ್ತೇನೆ. ಗೊತ್ತಿಲ್ಲ, ಯಾವುದ್ಯಾವುದೋ ಟಾಪಿಕ್ಸ್ ಏನೇನಾದರೂ ಇನ್ಸ್ಟೆಂಟಾಗಿ ಏನು ಅನಿಸುತ್ತೆ, ಏನು ಮಾಡ್ತೆ ಅದನ್ನು ನಾನು ವೀಡಿಯೋಸ್ ಮಾಡಿ ಹಾಕ್ತಿರ್ತೇನೆ ಅಷ್ಟೇ. ಸೊ ನನ್ನ ಮಗ ಹೇಳ್ತಾ ಇದ್ದ ಮೊನ್ನೆ, ಒಂದೊಂದೇ ಯಾವುದೋ ವೀಡಿಯೋ ನೋಡ್ತಾ ಇದ್ದೆ, ಮಮ್ಮ ತೋರಿಸಿ ಅಂತಾನೆ, ಪಕ್ಕದಲ್ಲೇ ಕೂತಿರ್ಬೇಕಲ್ಲ, ತೋರಿಸಿ ನೋಡಿದಾಗ ಅವ್ರು ಏನು ಹಾಕ್ಕೊಂಡಿದ್ದಾರೆ ಇಲ್ಲಿ ಇಲ್ಲಿ ಹಾಕ್ಕೊಂಡಿದ್ದಾರಲ್ಲ ಏನಂದ್ರೆ ಮೈಕ್ರೋಫೋನ್ ಪಪ್ಪ ಪುಟ್ಟ ಅಂತಂದೆ. ಓ ಹೌದಾ, ಮತ್ತು ನೀವೇ ನೀವು ಯಾಕೆ ಹಾಕ್ಕೊಳ್ಳಲ್ಲ, ನೀವು ಹಾಕ್ಕೊಳ್ಳಿ ಮಮ್ಮ ಅಂತ ಹಾಕ್ಕೊಂಡು ಮಾತಾಡಿ. ಯಾಕೆ ಹಾಕ್ಕೊಳ್ತಾರೆ ಅದನ್ನಂದರೆ ವಾಯ್ಸ್ ಕ್ಲಿಯರಾಗಿ ಬರುತ್ತೆ, ಸೌಂಡ್ ಕ್ಲಿಯರಾಗಿ ಬರುತ್ತೆ. You also use ಮಮ್ಮ, ನೀವು ಹಾಕ್ಕೊಳ್ಳಿ ಮಮ್ಮ ಅಂತಾನೆ. ನಾನೀಗ ಹೊಸ್ದಾಗಿ ಮತ್ತೆ ಯೂಟ್ಯೂಬ್ ಈ ವಿಡಿಯೋ ಸ್ಟಾರ್ಟ್ ಮಾಡೋದು ಅವನಿಗೋಸ್ಕರನೇ. ಈಸ್ ಏನೋ ತುಂಬ ಅವನಿಗೆ ತುಂಬ ಇಂಟ್ರೆಸ್ಟ್ ಇದೆ, ಮಮ್ಮ ಸಬ್ಸ್ಕ್ರೈಬರ್ಸ್ ಅದು ಇದು ಅಂತೆಲ್ಲ ಹೇಳ್ತಿದ್ದ. ಸೊ ಹಂಗಾಗಿ ನಾನು ಅವನಿಗೋಸ್ಕರ ಮತ್ತೆ ಯು ಏನೋ ಚಾನಲ್ you start ಮಾಡಿದ್ದೀನಿ. ಹಿಂಗೆ ಎಷ್ಟಾಗುತ್ತೆ ಅಷ್ಟು ಟೈಮ್. ಇನ್ನು ಸೊ ಅಮ್ಮಮ್ಮ ಹಂಗೆ ಕರೀತಾ ಇರುವಾಗ ನೀನು ಇದೇ ಥರ ಮ ಯಾವಾಗಲೂ ಕರೀತಾ ಇದ್ದರೆ ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ನನಗೆ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ರೆ, ಇಲ್ಲ ಮಮ್ಮ you go you go ನಾನು ಅಲ್ಪ್ಲೇ ಮೈಸೆಲ್ಫ್ ಅಂತೇಳಿ ಕಳಿಸ್ತಾನೆ. ಹಂಗೆ ಸ್ವಲ್ಪ ಸ್ಪೆಷಲ್ ಇಂಟ್ರೆಸ್ಟ್ ಅವನಿಗೋಸ್ಕರ ಮಾಡ್ತಾಯಿದ್ದೀನಿ. ಸೊ ಅಷ್ಟೇನೇನಿಲ್ಲ, be careful with social medias ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.